ರಣಕಹಳೆಗೆ ಸ್ವಾಗತ. ನಾನು ಹರಿಪ್ರಸಾದ್. ದೇಶಾದ್ಯಂತ ಈಗಾಗಲೇ ಲೋಕಸಭೆ ಚುನಾವಣೆಯ ರಣಕಹಳೆ ಮೊಳಗ್ತಾ ಇದೆ. ರಾಜಕೀಯ ಪಕ್ಷಗಳು ಲೋಕಸಭೆ ಅಖಾಡದಲ್ಲಿ ಒಬ್ಬರಿಂದ ಇನ್ನೊಬ್ಬರ ನಡುವೆ ವಾಕ್ಸಮರವೂ ಕೂಡ ಅಷ್ಟೇ ಜೋರಾಗಿ ಕೇಳಿ ಬರ್ತಾ ಇದೆ. ಇದರ ನಡುವೆ ಜನರ ಮನಗೆಲ್ಲುವಂತಹ ಪ್ರಯತ್ನ ಯಾವ ರೀತಿಯಲ್ಲಿ ಸಾಗ್ತಾ ಇದೆ ಅನ್ನೋದನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ನಿಮಗೆ ಹೆಡ್ಲೈನ್ಸ್ ಅನ್ನು ತೋರಿಸ್ತೀನಿ. ಡಿಕೆ ಎಚ್ ಡಿ ಕೆ ಮಧ್ಯೆ ದಾರಿ ತಪ್ಪಿದ ರಾಜಕೀಯ, ನಾಯಕತ್ವದ ಮಧ್ಯೆ ಹೆಣ್ಣು ಹೊನ್ನು ಮಣ್ಣಿನ ಸಮರ. ಎಚ್ ಡಿ ಕೆ ವಿರುದ್ಧ ದೂರು, ಪ್ರತಿಭಟನೆಯು ಜೋರು. ಲಕ್ಷ್ಮೀ ಹೆಬ್ಬಾಳ್ಕರ್ ಎಕ್ಸ್ಟ್ರಾ ಪೆಗ್ ಹಾಕಬೇಕು ಹೇಳಿಕೆ, ಸಂಜಯ್ ಪಾಟೀಲ್ಗೆ ಮಹಿಳಾ ಆಯೋಗ ನೋಟಿಸ್. ಹೆಬ್ಬಾಳ್ಕರ್ ಪರ ಡಿಕೆಶಿ ಭರ್ಜರಿ ಬ್ಯಾಟಿಂಗ್. ಎಲೆಕ್ಷನ್ ಬಳಿಕ ಸಿಎಂ ಸ್ಥಾನ ಬದಲಾಗುತ್ತಾ, ದೆಹಲಿಯಲ್ಲೇ ತೀರ್ಮಾನ ಆಗಿದೆ ಅಂತ ಡಿಕೆಶಿ ಬಾಂಬ್. ಮತ್ತೆ ಚರ್ಚೆ ಆಗ್ತಿದೆ ಕೈ ನಾಯಕರ ಹಳೇ ಹೇಳಿಕೆ. Election bond, I T, E D, C B I ದಾಳಿ ಬಗ್ಗೆ ಮೋದಿ ಮಾತು. ವಿಪಕ್ಷಗಳ ಆರೋಪಕ್ಕೆಲ್ಲ ಪ್ರಧಾನಿ ಉತ್ತರ. ಮೂರನೇ ಸಲ ನಮ್ಮದೇ ಸರ್ಕಾರ ಅಂತ ವಿಶ್ವಾಸ. ಎರಡನೇ ಹಂತದಲ್ಲಿ ನಾಮಪತ್ರ ಭರಾಟೆ. ಶೆಟ್ಟರ್, ಬೊಮ್ಮಾಯಿ, ಜೋಶಿ, ಗೀತಾ ನಾಮಿನೇಷನ್. ಒಬ್ಬೊಬ್ಬರ ಚರಾಸ್ತಿ ಸ್ಥಿರಾಸ್ತಿಯು ಕೋಟಿ ಕೋಟಿ.